ಇಲ್ಲಿ ನೈಸರ್ಗಿಕ ಕೃಷಿ ಹಾಗೆ savayav krushi ಅಂತಕ್ಕಂಥ ಶಬ್ದಗಳು ಪದೇ ಪದೇ ಕೇಳಿಸ್ತಾ ಇರುತ್ತೆ. ಮನೆ ಮನೆಯಾಗಿ ಉಳ್ಕೊಂಡಿಲ್ಲ, ನಾಲ್ಕು ಗೋಡೆ ಇದೆ, ಮೊಬೈಲ್ ಕೊಟ್ಟು ಕೊಡಿಸ್ತಾರೆ, ಇದ್ರಲ್ಲಿ ನೋಡ್ಕೊ ಅಂತ. ಆ ಮನೇಲಿ ಇರ್ತಕ್ಕಂಥ ಗಂಡಸರಿಗೆ ಮನೆಯವ್ರನ್ನೆಲ್ಲ ವರ್ಷಕ್ಕೊಂದ್ಸಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೂ ಪುರ್ಸೊತ್ತಿಲ್ಲ ಇವತ್ತು. ಮಠಗಳು ಅದು ಆಸ್ತಿ ಕೇಂದ್ರ ಅಲ್ಲ, ಮಠಗಳು ಅದು ಅಧಿಕಾರದ ಕೇಂದ್ರ ಅಲ್ಲ, ಮಠಗಳು ಕರ್ಮಕಾಂಡದ ಕೇಂದ್ರ ಕೂಡ ಅಲ್ಲ. ಅದು ಇದೊಂದು ನಿಜವಾದ ಅರ್ಥದಲ್ಲಿ ಮಠ. ಈ ಮಠ ಕೇವಲ ಕರ್ಮಕಾಂಡಕ್ಕಲ್ಲ, ಯಾಕಂದ್ರೆ ಇಲ್ಲೊಂದು ಪ್ರಯೋಗ ನಡೀತಾ ಇದೆ. ಆ ಪ್ರಯೋಗದ ಹಿಂದ್ಗಡೆ ಪ್ರಾಮಾಣಿಕತೆ ಇದೆ. ನವಭಾರತ ನಿರ್ಮಾಣ ಮಾಡಲಿಕ್ಕೆ ಈ ಶ್ರೀ ಕ್ಷೇತ್ರದಿಂದ ಬಹುದೊಡ್ಡ ಕೊಡುಗೆ ಸಿಗೋದಿದೆ. ಸರ್ವೋದಯದ ಕಲ್ಪನೆಗೆ ಇಲ್ಲಿ ಶಕ್ತಿ ಸಿಗ್ತಾ ಇದೆ, ಅಂತ್ಯೋದಯದ ಕಲ್ಪನೆಗೂ ಇಲ್ಲಿ ಪುಟ ಸಿಗ್ತಾ ಇದೆ ಅಂತ ನಿಶ್ಚಿತವಾಗಿ ಹೇಳ್ಬೋದು. ಮನೆ ಮನೆಯಾಗಿ ಉಳ್ಕೊಂಡಿಲ್ಲ, ನಾಲ್ಕು ಗೋಡೆ ಇದೆ, ಒಳ್ಳೆ ಬಾಗಿಲಿದೆ, ಒಳ್ಳೆ ಕಿಟಕಿ ಇದೆ, ಒಳಗಡೆ ಒಂದು ಸಂಸಾರ ಕೂಡ ಇದೆ. ಅಲ್ಲೊಂದು ಸಂಸಾರನೂ ಇದೆ, ಅಪ್ಪ ಅಮ್ಮ ಮಕ್ಕಳು, ಅದೃಷ್ಟ ಇದ್ರೆ ಅಜ್ಜ ಅಜ್ಜಿ, ಬಹಳ ಕಡಿಮೆ ಅದೃಷ್ಟ ಅನೇಕ ಕಡೆ. ಆದ್ರೆ ಇಲ್ಲಿರ್ತಕ್ಕಂಥ ಕುಟುಂಬಗಳಲ್ಲಿ ಆ ಥರದ ಅದೃಷ್ಟ ಜಾಸ್ತಿ. ಮನೆ ಮನೆಯಾಗಿ ಉಳ್ಕೊಂಡಿಲ್ಲ ಅಂತ ಕೇಳಿದ್ರೆ ಯಾಕೆ ಅಂತ ಕೇಳಿದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ, ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು ಚಿಕ್ಕಂದಲ್ಲಿ ಇರ್ಬೇಕಾದ್ರೆ ನಮ್ಮ ಮನೆಯಲ್ಲೇ ನಾನು ನೋಡ್ತಾ ಇದ್ದಿದ್ದು, ಹಾಗೆ ನೂರಾರು ಮನೆಗಳಲ್ಲಿ ನಾನು ನೋಡಿರ್ತಕ್ಕಂಥ. ಮನೆ ಎದುರುಗಡೆ ರಂಗೋಲಿ ಹಾಕ್ಬೇಕು, ರಾತ್ರಿ ಮಲಗಬೇಕಾದ್ರೆ ರಂಗೋಲಿ ಹಾಕ್ಬೇಕು, ಅಥವಾ ಬೆಳಿಗ್ಗೆ ಎದ್ದಾದ್ಮೇಲೆ ರಂಗೋಲಿ ಹಾಕ್ಬೇಕು. ಹಾಕ್ಬೇಕೋ ಬೇಡವೋ? ಹಾಕ್ಬೇಕೋ ಬೇಡವೋ? ಮಹಿಳೆಯರು ಉತ್ತರನೇ ಕೊಡ್ತಾ ಇಲ್ಲ ತಾಯಂದ್ರೆ. ಹಾಕ್ಬೇಕೋ ಬೇಡವೋ? ಹಾಕ್ಬೇಕು. ರಾತ್ರಿ ಮಲಗುವಾಗ ಆದ್ರೂ ಹಾಕ್ಬೋದು, ಅಥವಾ ಬೆಳಿಗ್ಗೆ ಎದ್ದು ಕೂಡಲೇ ಆದ್ರೂ ಹಾಕ್ತೀವಿ ಒಂದ್ಸಲಿ. ಏನ್ ಮಾಡ್ತಿದ್ರು ನಮ್ಮಮ್ಮ? ನನಗಿಂತ ದೊಡ್ಡವಳು ನಮ್ಮ ಅಕ್ಕ, ನಾಲ್ಕು ವರ್ಷ ದೊಡ್ಡವಳು. ಅವಳೆಲ್ಲಾದ್ರೂ ಟಿ ವಿ ನೋಡ್ತಾ ಇದ್ರೆ ಇವತ್ತು ಅವಳಿಗೂ ನೆನಪಾಗ್ತಾ ಇರುತ್ತೆ ಅದು. ನಾಲ್ಕು ನನಗಿಂತ ನಾಲ್ಕು ವರ್ಷ ದೊಡ್ಡವಳು. ರಂಗೋಲಿ ಹಾಕ್ಬೇಕಾದ್ರೆ ಸ್ವಲ್ಪ ವರ್ಷ ಆದ್ಮೇಲೆ ನೀನು ಬಾ ನೀನು ಬಾ ಅಂತ ನಮ್ಮಮ್ಮ ಅವಳನ್ನು ಎಳ್ಕೊಂಡು ಹೋಗೋರು. ಅವಳು ಬರಲ್ಲ ಅಂತ ಹೇಳೋರು, ಬೈದು ಬಿಟ್ಟು ಕರ್ಕೊಂಡು ಹೋಗೋರು. ಅಲ್ಲಿ ಮೆಟ್ಲ ಮೇಲೆ ಇವಳು ಕೂತ್ಕೋತಿದ್ಲು, ನಮ್ಮಮ್ಮ ಕಸ ಗುಡಿಸ್ತಾ ಇದ್ರು, ಆಮೇಲೆ ನಮ್ಮಮ್ಮ ನೀರು ಹಾಕ್ತಾ ಇದ್ರು, ನಮ್ಮಮ್ಮ ಆಮೇಲೆ ರಂಗೋಲಿ ಹಾಕ್ತಿದ್ರು, ಅವಳನ್ನು ಕರ್ಕೊಂಬರ್ತಿದ್ರು. ಸ್ವಲ್ಪ ಗುಡಿಸ್ತಿದ್ರು. ಒಂದು ಹತ್ತು ದಿವಸ ಆದ್ಮೇಲೆ ನಾನು ಸ್ವಲ್ಪ ಬಕೆಟ್ ನೀರು ಎತ್ಕೊಂಡು ಹೋಗ್ತೀನಿ, ಪರ್ಕೆ ಎತ್ಕೊಂಡು ಹೋಗ್ತೀನಿ, ನೀನ್ ರಂಗೋಲಿ ಪುಡಿ ತಗೊಂಬಾ ಅಂತ ಹೇಳೋರು. ಇನ್ನೊಂದು ಹತ್ತು ದಿನ ಆದ್ಮೇಲೆ ನಾನು ಬಕೆಟು ಚೊಂಬ ಎತ್ಕೊಂಡು ಹೋಗ್ತೀನಿ, ಮಗ್ಗು ಎತ್ಕೊಂಡು ಹೋಗ್ತೀನಿ, ನೀನ್ ರಂಗೋಲಿ ಪುಡಿ ಪರ್ಕೆ ಎರಡೂ ಎತ್ಕೊಂಬ ಅಂತ ಹೇಳೋರು. ಇನ್ನೊಂದು ವಾರ ಆದ್ಮೇಲೆ ನಾನು ಬಕೆಟಲ್ಲಿ ನೀರು ತಗೊಂಡು ಹೋಗ್ತೀನಿ, ನೀನ್ ರಂಗೋಲಿ ಪುಡಿ ಕರ್ಪರ್ಕೆ ಕಸ್ಪರ್ಕೆ ಮತ್ತು ಮಗ್ಗು ಮೂರು ಎತ್ಕೊಂಡು ಬಾ ಅಂತ ಹೇಳೋರು. ಆಮೇಲೆ ನೀರು ಎತ್ಕೊಂಬ ಅಂತ ಹೇಳ್ತಿರ್ಲಿಲ್ಲ, ಯಾಕಂದ್ರೆ ಬಕೆಟ್ ದೊಡ್ಡದು, ಮಗು ಸಣ್ಣದು, ಹಾಗಾಗಿ ಎತ್ಕೊತಾ ಇರ್ಲಿಲ್ಲ. ಆದ್ರೆ ಒಂದು ಒಂದು ತಿಂಗಳಾಗ್ತಾ ಇರ್ಬೇಕಾದ್ರೆ ನಾನು ಸ್ವಲ್ಪ ನೀರು ತಗೊಂಡು ಬರ್ತೀನಿ, ನಾನು ಸ್ವಲ್ಪ ಮುಂಚೆ ಹೋಗಿ ಕಸ ಗುಡಿಸು ಅಂತ ಹೇಳೋರು.
ಅವಳು ಹೇಗೇಗೋ ಕಸ ಗುಡಿಸ್ತಾ ಇದ್ಲು. ಇವ್ರು ಬಂದ್ಮೇಲೆ ಸ್ವಲ್ಪ ಬೈದ್ಬಿಟ್ಟು ಸರಿಯಾಗಿ ಕಸ ಗುಡಿಸ್ ಮತ್ತೆ ರಂಗೋಲಿ ಹಾಕೋರು. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಸ್ವಲ್ಪ ಕಸ ಗುಡಿಸ್ಬಿಟ್ಟು ನೀರು ಹಾಕು ಅಂತ ಹೇಳೋರು. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ನಾನು ಸ್ವಲ್ಪ ಬರ್ತೀನಿ, ಟೀ ಮಾಡಕ್ಕಿದೆ, ಚುಕ್ಕಿ ಇಡು, ಚುಕ್ಕಿ ಇಟ್ಟ ಮೇಲೆ ನಾನು ಬಂದು ರಂಗೋಲಿ ಪೂರ್ತಿ ಮಾಡ್ತೀನಿ ಅಂತ ಹೇಳೋರು. ನೀವೆಲ್ಲರೂ ಹಾಗೆ ಬೆಳೆದಿರೋರು. ಆದರೆ ಇವತ್ತು ಅನೇಕ ಮನೆಗಳಲ್ಲಿ, ಎಲ್ಲ ಮನೆಗಳಲ್ಲ, ಅನೇಕ ಮನೆಗಳಲ್ಲಿ ಇದು ಮಾಡಕ್ಕೆ ಅಮ್ಮಂದ್ರಿಗೆ ಪುರ್ಸೊತೇ ಇಲ್ಲ. ಮಗು ಏನಾದ್ರೂ ಅಳಕ್ ಶುರು ಮಾಡಿದ್ರೆ ಮೊಬೈಲ್ ಕೊಟ್ಟು ಕೂಡಿಸ್ತಾರೆ, ಸ್ವಲ್ಪ ಇದ್ರಲ್ಲಿ ಏನಾದ್ರೂ ನೋಡ್ಕೋ ಅಂತ. ಮೊಬೈಲ್ ಕೊಟ್ಟು ಕೊಡಿಸ್ತಾರೆ, ಇದ್ರಲ್ಲಿ ನೋಡ್ಕೋ ಅಂತ. ಆ ಮನೇಲಿ ಇರ್ತಕ್ಕಂಥ ಗಂಡಸರಿಗೆ ಮನೆಯವ್ರನ್ನೆಲ್ಲ ವರ್ಷಕ್ಕೊಂದ್ಸಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೂ ಪುರ್ಸೊತ್ತಿಲ್ಲ. ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೂ ಪುರ್ಸೊತ್ತಿಲ್ಲ. ಅನೇಕ ಸಲ ಕರ್ಕೊಂಡೋದ್ರು ಮನೆಯವ್ರನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸಿ ಇವ್ರು ಹೊರಗಡೆ ಊರಿನ ಪಾಲಿಟಿಕ್ಸ್ ಮಾತಾಡ್ತಾ ಇರ್ತಾರೆ. ಈಗ ಇವತ್ತು ಮನೆ ಇದೆ, ಅಲ್ಲೊಂದಷ್ಟು ಜನ ಇದ್ದಾರೆ, ಆದ್ರೆ ಅದು ಮನೆಗಳಾಗಿ ಉಳ್ಕೊಂಡಿದ್ಯಾ ಅಂತ ಕೇಳಿದ್ರೆ ಉಳ್ಕೊಂಡಿಲ್ಲ. ಅದು ಮಾತ್ರ ನಮ್ಮ ದೇಶವನ್ನು ಉಳಿಸೋದಿದ್ದು, ಆ ಮನೆಯನ್ನು ನಾವು ಉಳಿಸ್ಬೇಕಾಗಿದೆ. ನಾನೊಂದು ಸಣ್ಣ ಉದಾಹರಣೆ ಕೊಟ್ಟೆ ಅಷ್ಟೇ, ಈ ಥರದ ಹತ್ತು ಸಂಗತಿಗಳು ಹೇಳ್ಬೋದು. ನಾನು ಇವತ್ತು ಬೆಂಗಳೂರಿನಲ್ಲೋ ಹುಬ್ಳಿಯಲ್ಲೋ ಬೆಳಗಾಂನಲ್ಲೋ ಊಟಕ್ಕೆ ಹೋದ್ರೆ ಒಂದು ಇಪ್ಪತ್ತೈದು ವರ್ಷದ ಕೆಳಗೆ ಪಲ್ಯ ಬಡಿಸ್ಲಾ, ಕೂಟ್ ಬಡಿಸ್ಲಾ, ಮೈಸೂರು ಕರ್ನಾಟಕದ ಭಾಷೆ ಹೇಳ್ತೀನಿ ನಾನು, ಸಾಂಬಾರು ಬಡಿಸ್ಲಾ, ಸಾರು ಬಡಿಸ್ಲಾ ಅಂತ ಕೇಳ್ತಿದ್ರು. ಇವತ್ತು ಅನೇಕ ಮನೆಗಳಿಗೆ ಊಟಕ್ಕೆ ಹೋದ್ರೆ ಒಂದೇ ಶಬ್ದ ಇದೆ ಎಲ್ಲದಕ್ಕೂ ಕೇಳಿ, ಸೈಡ್ಸ್ ಬಡಿಸ್ಲಾ ಅಂತ ಹೇಳ್ತಾರೆ. ಅವೆಲ್ಲದಕ್ಕೂ ಒಟ್ಟಿಗೆ ಸೇರಿ ಸೈಡ್ಸ್ ಅನ್ನೋ ಇಂಗ್ಲಿಷ್ ಶಬ್ದ ಬಂದ್ಬಿಟ್ಟಿದೆ ಇವತ್ತು. ಬೇರೆ ಬೇರೆ ಶಬ್ದ ಇತ್ತು, ಇವೆಲ್ಲ ಹೋಗ್ಬಿಟ್ಟು ಒಂದೇ ಶಬ್ದ ಬಂದ್ಬಿಟ್ಟಿದೆ. ನಾಳೆ ಹಳ್ಳಿ ಕೂಡ ಹೀಗೆ ಆಗಬಹುದು, ಆಗ್ಬಾರ್ದಲ್ಲ, ಮನೇನ ಮನೆಯಾಗಿ ಉಳಿಸ್ಕೊಳ್ಬೇಕು. ಹಾಗಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು ಇಲ್ಲಿರ್ತಕ್ಕಂಥ ಗೃಹಸ್ಥರ ಜೊತೆ ಸೇರಿ ಮನೆಯನ್ನು ಮನೆಯಾಗಿ ಉಳಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಯೋಚನೆ ಮಾಡಕ್ಕೆ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಹಾಗೆ ಮಠಗಳನ್ನು ಮಠಗಳಾಗಿ ಉಳಿಸ್ಕೊಳ್ಬೇಕು. ಮಠಗಳು ಅದು ಆಸ್ತಿ ಕೇಂದ್ರ ಅಲ್ಲ, ಮಠಗಳು ಅದು ಅಧಿಕಾರದ ಕೇಂದ್ರ ಅಲ್ಲ, ಮಠಗಳು ಕರ್ಮಕಾಂಡದ ಕೇಂದ್ರ ಕೂಡ ಅಲ್ಲ, ಅದು ಕರ್ಮಕಾಂಡದ ಕೇಂದ್ರ ಕೂಡ ಅಲ್ಲ, ಮಠಗಳು ಸಮಾಜಕ್ಕೆ ಕೇಂದ್ರ ಅದು. ಇವತ್ತು ಇಲ್ಲಿ ಕುತ್ಕೊಂಡು ಸುಮ್ಮನೆ ಹೀಗೆ ನೋಡ್ತಿದ್ದೆ, ನಾನು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತ, ಇಷ್ಟೊಂದು ಜನರನ್ನ ಒಟ್ಟಾಕ್ಬೇಕು ಅಂತ ಹೇಳಿದ್ರೆ ನಾವೊಂದು ಹದಿನೈದು ದಿನ ಮೀಟಿಂಗ್ ಮಾಡಬೇಕು. ಇಷ್ಟೊಂದು ಜನರನ್ನ ಕರ್ಕೊಂಬರ್ಬೇಕು ಒಂದು ಕಾರ್ಯಕ್ರಮಕ್ಕೆ ಅಂತ ಕೇಳಿದ್ರೆ ನಾವು ಕೆಲವು ಲಕ್ಷಗಳಲ್ಲಿ ಖರ್ಚು ಮಾಡಬೇಕು. ಇಷ್ಟೊಂದು ಜನರನ್ನ ನಾವು ಕರ್ಕೊಂಬರ್ಬೇಕು ಅಂತ ಕೇಳಿದ್ರೆ ನಾವೇ ಒಂದು ಸಾವಿರ ಎರಡು ಸಾವಿರ ಗಾಡಿ ಮಾಡಬೇಕು. ಅದರಲ್ಲಿ ಇನ್ನೂರು ಗಾಡಿ ಯಾರು ಉಪಯೋಗಿಸೋದಿಲ್ಲ, ಎಂಟುನೂರು ಗಾಡೀಲಿ ಜನ ಬರ್ತಾರೆ, ಅವ್ರು ಬಂದವರು ಕೂಡ ಕಾರ್ಯಕ್ರಮದಲ್ಲಿ ಕೂತಿರೋದಿಲ್ಲ. ಹಾಗಾದ್ರೆ ಇಷ್ಟೊಂದು ಜನ ಇವತ್ತು ಸಿದ್ಧಗಿರಿ ಕ್ಷೇತ್ರಕ್ಕೆ ನಮ್ಮ ನಮ್ಮ ಗಾಡಿ ಖರ್ಚಿನಲ್ಲಿ ನಾವು ನಾವು ಟೆಂಪೋ ಟ್ರ್ಯಾಕ್ಟ್ ಮಾಡ್ಕೊಂಡು ನಮ್ಮ ಮನೆಯಿಂದ ಬುತ್ತಿ ಕಟ್ಕೊಂಡು ಯಾಕೆ ಬಂದಿದ್ದೀವಿ ಅಂತ ಕೇಳಿದ್ರೆ ಇದೊಂದು ನಿಜವಾದ ಅರ್ಥದಲ್ಲಿ ಮಠ.
ಇದೊಂದು ನಿಜವಾದ ಅರ್ಥದಲ್ಲಿ ಮಠ. ಈ ಮಠ ಕೇವಲ ಕರ್ಮಕಾಂಡಕ್ಕಲ್ಲ, ಈ ಮಠ ಮಠದ ಆಸ್ತಿ ಜಾಸ್ತಿ ಮಾಡಕ್ ಮಾತ್ರ ಯೋಚನೆ ಮಾಡ್ತಾ ಇಲ್ಲ. ಈ ಮಠ ಸಮಾಜದ ಆಸ್ತಿ ಜಾಸ್ತಿ ಮಾಡಕ್ ಯೋಚನೆ ಮಾಡ್ತಾ ಇದೆ. ಈ ಮಠ ಸಮಾಜದ ಸಂಸ್ಕಾರ ಜಾಸ್ತಿ ಮಾಡಕ್ಕೆ ಯೋಚನೆ ಮಾಡ್ತಾ ಇದೆ. ಆ ಮಠವನ್ನ ಮಠಗಳಾಗಿ ಉಳಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡಕ್ಕೆ ಸಾವಿರಾರು ಜನ ಸ್ವಾಮಿಗಳು ಇಲ್ಲಿ ಸೇರಿದ್ದಾರೆ. ಹಾಗೆ ದೇವಸ್ಥಾನಗಳು ಹಾಗೆ, ದೇವಸ್ಥಾನಗಳು ನಮ್ಮ ದೇಶದಲ್ಲಿ ಶಿಕ್ಷಣ ಕೇಂದ್ರ, ಆರೋಗ್ಯ ಕೇಂದ್ರ, ಸಂಗೀತಕ್ಕೆ ಕೇಂದ್ರ, ನ್ಯಾಯಕ್ಕೆ ಕೇಂದ್ರ, ಇವೆಲ್ಲಕ್ಕೂ ಕೇಂದ್ರ ಆಗಿತ್ತು. ಇವತ್ತು ಯಾವುದೋ ಟ್ರಸ್ಟ್ನ ಮೆಂಬರ್ಗಳಿಗೆ ಕೇಂದ್ರ ಆಗ್ಬಿಟ್ಟಿದೆ, ಅದನ್ನೂ ಸರಿ ಮಾಡಬೇಕಾಗಿದೆ ಅಂತ. ಹಾಗೆ ಈ ದೇಶ ಉಳ್ಕೊಂಡಿದ್ದು ಯಾರೋ ಒಬ್ಬ ರಾಜನ ಕಾರಣಕ್ಕಲ್ಲ, ಬದಲಾಗಿ ಎರಡು ಸಾವಿರ ವರ್ಷಗಳ ಮುಸಲ್ಮಾನರ, ಬ್ರಿಟಿಷರ, ಇವರೆಲ್ಲರ, ಅರಬರ, ಮೊಘಲರ ಎಲ್ಲ ದಾಳಿಗಳನ್ನ ಎದುರಿಸಿ ನಾವು ಯಾಕೆ ಉಳ್ಕೊಂಡಿದ್ದೀವಿ ಅಂತ ಕೇಳಿದ್ರೆ, ನಾವು ಮೂರು ಕಾರಣಕ್ಕೆ ಉಳ್ಕೊಂಡಿದ್ದೀವಿ. ಮನೆಗಳ ಕಾರಣಕ್ಕೆ ಉಳ್ಕೊಂಡಿದ್ದೀವಿ, ಮಠಗಳ ಕಾರಣಕ್ಕೆ ಉಳ್ಕೊಂಡಿದ್ದೀವಿ, ಮಂದಿರಗಳ ಕಾರಣಕ್ಕೆ ಉಳ್ಕೊಂಡಿದ್ದೀವಿ. ಆ ಮನೆಯನ್ನ ಮನೆಯಾಗಿ ಉಳಿಸ್ಬೇಕು, ಆ ಮಠಗಳನ್ನ ಮಠಗಳಾಗಿ ಉಳಿಸ್ಬೇಕು, ಆ ಮಂದಿರಗಳನ್ನ ಮಂದಿರಗಳಾಗೆ ಉಳಿಸ್ಕೊಳ್ಬೇಕು ಅಂತ ಸಂಕಲ್ಪ ತೊಡಬೇಕಾಗಿರ್ತಕ್ಕಂಥದ್ದಿಂದಲೇ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ ಅಂತ. ಆ ಸಂಕಲ್ಪ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಬಂದಿರತಕ್ಕಂಥ ಎಲ್ಲ ಸರ್ಕಾರದ ಪ್ರಮುಖರ, ರಾಜಕೀಯ ಸಾಮಾಜಿಕ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಆ ಸಂಕಲ್ಪ ತಗೊಳ್ಳೋರಿದ್ದೀವಿ. ಅದರ ಜೊತೆಗೆ ಗ್ರಾಮದ ಅಭಿವೃದ್ಧಿ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಅದರಲ್ಲೂ ಕೂಡ ಪಾಲ್ದಾರರಾಗಬೇಕಾಗಿದೆ. ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಬೇಕಾದ್ರೆ ಹೇಳ್ತಾ ಹೇಳಿದ್ರು ಅಂತ. ಹಾಗೆ ಉಳಿದ ಮಾತುಗಳಲ್ಲೂ ಪರಿಸರದಲ್ಲಿ ಓಡಾಡ್ತಾ ಇರಬೇಕಾದ್ರೆ ನಾವು ನೋಡ್ತೀವಿ, ಇಲ್ಲಿ ನೈಸರ್ಗಿಕ ಕೃಷಿ ಹಾಗೆ savayav krushi ಅಂತಕ್ಕಂಥ ಶಬ್ದಗಳು ಪದೇ ಪದೇ ಕೇಳಿಸ್ತಾ ಇರುತ್ತೆ, ಪದೇ ಪದೇ ಕೇಳಿಸ್ತಾ ಇರುತ್ತೆ. ಹೇಗೆ ಮಗುಗೆ ವಿಷ ಹಾಕೋದಿಲ್ವೋ ಹಾಗೆ ಭೂಮಿಗೂ ವಿಷ ಹಾಕಬಾರ್ದು ಅನ್ನುವಂಥ ಪ್ರಜ್ಞೆಯನ್ನ ಇಲ್ಲಿ ಬೆಳೆಸ್ತಾ ಇದ್ದಾರೆ. ಅದರ ಜೊತೆಗೆ ಅದನ್ನ ಉತ್ಪಾದಕತೆ ಜಾಸ್ತಿ ಮಾಡೋದು ಹೇಗೆ, ಅದಕ್ಕೆ ಮಾರುಕಟ್ಟೆ ನಿರ್ಮಾಣ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಕ್ಕಂಥ, ನಮ್ಮೆಲ್ಲರ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನೇಕ ತಜ್ಞರು ಇಲ್ಲಿ ಕೂತ್ಕೊಂಡಿದ್ದಾರೆ. ಇವು ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಇಲ್ಲಿ ಕೂತ್ಕೊಂಡಿದ್ದಾರೆ. ಹೀಗೆ ಸಮಾಜಕ್ಕೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಏನ್ ಮಾಡಬೇಕು ಅಂತ ತುಂಬ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಆಲೋಚನೆ ನಡೀತಾ ಇದೆ. ಆ ಆಲೋಚನೆಗಳಿಗೆ, ಆ ಪಾವಿತ್ರ್ಯತೆಗೆ ತಾಕತ್ತು ತುಂಬಲಿಕ್ಕೆ, ಶಕ್ತಿ ತುಂಬಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಮಾನ್ಯ ಕೇಂದ್ರದ ಸಚಿವರ ನೇತೃತ್ವದಲ್ಲಿ ಒಂದು ಆರಾಮವಾಗಿ ಕೋರಂ ಜೊತೆಗೆ ಕ್ಯಾಬಿನೆಟ್ ಮನ್ ಮೀಟಿಂಗ್ ಮಾಡಬಹುದು ಅಂತ ನಾನು ಹಾಸ್ಯ ಮಾಡುವಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಮಂತ್ರಿಗಳು ಇವತ್ತು ಇದಕ್ಕೆ ಶಕ್ತಿ ಕೊಡಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಲ್ಲೊಂದು ಪ್ರಯೋಗ ನಡೀತಾ ಇದೆ. ಆ ಪ್ರಯೋಗದ ಹಿಂದ್ಗಡೆ ಪ್ರಾಮಾಣಿಕತೆ ಇದೆ. ಆ ಪ್ರಾಮಾಣಿಕ ಜೊತೆಗೆ ಪರಿಶ್ರಮ ಕೂಡ ಇದೆ. ಸುಮ್ಮನೆ ಭಾಷಣ ಇಲ್ಲ, ಸುಮ್ಮನೆ ಬೋಧನೆ ಇಲ್ಲ. ಇಲ್ಲೊಂದು ಪ್ರಯೋಗ ಇದೆ, ಪ್ರಯೋಗದ ಹಿಂದ್ಗಡೆ ಪ್ರಾಮಾಣಿಕತೆ ಇದೆ, ಆ ಪ್ರಾಮಾಣಿಕತೆ ಹಿಂದೆ ಪರಿಶ್ರಮ ಇದೆ. ಅದಕ್ಕೆ ಶಕ್ತಿ ತಗೊಂಡ್ಲಿಕ್ಕೆ ಆ ಎಲ್ಲ ಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಕೇಂದ್ರ ಸಚಿವರ ನೇತೃತ್ವದಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ಸಾಮರ್ಥ್ಯ ತುಂಬಲಿಕ್ಕೆ ಅನೇಕ ಸಾಮಾಜಿಕ ಮುಖಂಡರು ಕೂಡ ನಮ್ಮೆಲ್ಲರಲ್ಲಿ ನಮ್ಮೆಲ್ಲರ ಜೊತೆಗಿದ್ದಾರೆ. ನಾನು ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ನಾನು ಮನವಿ ಮಾಡೋದು ಇಷ್ಟೇ, ಈ ಎಲ್ಲ ಯೋಜನೆಗಳಿಗೆ ಶಕ್ತಿ ತುಂಬಬೇಕು ಅಂತ ಹೇಳಿದ್ರೆ ನಿಸ್ಪೃತೆಯಿಂದ, ಪ್ರಾಮಾಣಿಕತೆಯಿಂದ. ಮುಖ್ಯಮಂತ್ರಿಗಳು ಎರಡು ಶಬ್ದ ಪ್ರಯೋಗ ಮಾಡಿದ್ರು. ನಾನು ಹೇಳಿದೆ ಅವ್ರಿಗೆ, ಇವತ್ತು ಯಾಕೋ ಬೇರೆನೇ ಮೂಡಲ್ಲಿದ್ದೀರಿ, ಫಿಲಾಸಫಿಕಲ್ ಮೂಡಲ್ಲಿದ್ದೀರಿ ನೀವು ಅಂತ. ಒಂದು ಮುಗ್ಧವಾಗಿರ್ತಕ್ಕಂಥ ಮನಸ್ಸುಗಳು ಬೇಕು, ಎರಡನೇದು ಆತ್ಮಸಾಕ್ಷಿ ಇರ್ತಕ್ಕಂಥ ಹೃದಯಗಳು ಬೇಕು. ಇವತ್ತು ತುಂಬ ಬೇಗ ಮುಗ್ಧತೆ ಕಳ್ಕೊಂಡ್ಬಿಡ್ತೀವಿ, ಹಾಗೆ ತುಂಬ ಬೇಗ ಆತ್ಮಸಾಕ್ಷಿಯ ಜಾಗವನ್ನು ಆತ್ಮವಂಚನೆ ಕೂಡ ತುಂಬ್ಕೊಂಡ್ಬಿಡುತ್ತೆ. ಇದನ್ನು ಸರಿ ಮಾಡಲಿಕ್ಕೆ ಮುಗ್ಧತೆನೂ ಬೇಕು, ಆತ್ಮ ಸಾಕ್ಷಿನೂ ಬೇಕು. ಅವೆರಡರ ಜೊತೆಗೆ ನಾವೆಲ್ಲರೂ ಕೂಡ ಬಹುದೊಡ್ಡದಾಗಿರ್ತಕ್ಕಂಥ ಹೆಜ್ಜೆ ನವಭಾರತ ನಿರ್ಮಾಣ ಮಾಡಲಿಕ್ಕೆ ಈ ಶ್ರೀ ಕ್ಷೇತ್ರದಿಂದ ಬಹುದೊಡ್ಡ ಕೊಡುಗೆ ಸಿಗೋದಿದೆ ಗ್ರಾಮೀಣ ವ್ಯವಸ್ಥೆ. ಸ್ವಾತಂತ್ರ್ಯ ಬಂದ ನಂತರ ಮೂರು ಶಬ್ದಗಳನ್ನ ನಾವು ಕೇಳಿದ್ದೀವಿ. ಒಂದು ಗ್ರಾಮ ಸ್ವರಾಜ್ಯ ಮಹಾತ್ಮ ಗಾಂಧಿ ಅವ್ರದ್ದು, ಎರಡನೇ ಸರ್ವೋದಯ ವಿನೋಬಾ ಭಾವೆ ಅವ್ರದ್ದು, ಮೂರನೇದು ಅಂತ್ಯೋದಯ ದೀನ್ ದಯಾಳ್ ಉಪಾಧ್ಯಾಯರದು. ಗ್ರಾಮ ಸ್ವರಾಜ್ಯ ಮಹಾತ್ಮ ಗಾಂಧಿಯವ್ರದ್ದು, ಸರ್ವೋದಯ ಆಚಾರ್ಯ ವಿನೋಬಾ ಭಾವೆ ಅವ್ರದ್ದು, ಹಾಗೆ ಅಂತ್ಯೋದಯ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರದು. ನನಗೆ ಈ ಕ್ಷೇತ್ರದಲ್ಲಿ ಒಂದು ಗಂಟೆ ಓಡಾಡ್ತಾ ಇರಬೇಕಾದ್ರೆ ತಪ್ಪು ಮಾಡಿದೆ ನಾನು, ಬರೀ ಒಂದು ಗಂಟೆ ಸಮಯ ಇಟ್ಕೊಂಡು ಬಂದು. ಆದರೆ ಆ ಒಂದು ಗಂಟೆ ಅಷ್ಟು ಕಾಲ ನಾನು ಪೂರ್ತಿ ಉಪಯೋಗಿಸಿದ್ದೀನಿ ಮಣ್ ಇಲ್ಲಿನ ವ್ಯವಸ್ಥಾಪಕರ ಜೊತೆಗೆ. ಆ ಒಂದು ಗಂಟೆ ಕಾಲ ನಾನು ಓಡ್ತಾ ಇರ್ಬೇಕು ಓಡಾಡ್ತಾ ಇರಬೇಕಾದ್ರೆ ಗ್ರಾಮ ಸ್ವರಾಜ್ಯದ ಕಲ್ಪನೆಗೂ ಇಲ್ಲಿ ಆಕಾರ ಸಿಗ್ತಾ ಇದೆ, ಸರ್ವೋದಯದ ಕಲ್ಪನೆಗೆ ಇಲ್ಲಿ ಶಕ್ತಿ ಸಿಗ್ತಾ ಇದೆ, ಅಂತ್ಯೋದಯದ ಕಲ್ಪನೆಗೂ ಇಲ್ಲಿ ಪುಟ ಸಿಗ್ತಾ ಇದೆ ಅಂತ ನಿಶ್ಚಿತವಾಗಿ ಹೇಳ್ಬೋದು. ಆ ಮೂರಕ್ಕೂ ಕೂಡ ಇಲ್ಲಿ ಶಕ್ತಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆ ಶಕ್ತಿ ಇಡೀ ದೇಶಕ್ಕೆ ಪಸರಿಸ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಪೂಜ್ಯ ಸ್ವಾಮೀಜಿಗಳು ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದ್ದಾರೆ. ಅವರೆಲ್ಲರ ಪಾದಾರವಿಂದಗಳಲ್ಲಿ ನಮಸ್ಕರಿಸ್ತಾ ಅವರ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡಿ.